ಇನ್ನು ಎಲೆಕ್ಷನ್ ಹೊತ್ತಲ್ಲಿ ಭರ್ಜರಿಯಾಗಿ ಬಂಗಾರದ ಬೇಟೆಯನ್ನ ಆಡಿದ್ದಾರೆ ಅಧಿಕಾರಿಗಳು. ಚೆಕ್ ಪೋಸ್ಟ್ಗಳಲ್ಲಿ ಪತ್ತೆಯಾಗ್ತಾ ಇದೆ ಕೋಟಿ ಕೋಟಿ ಚಿನ್ನ. ದಾವಣಗೆರೆಯಲ್ಲಿ ದಾಖಲೆ ಇಲ್ಲದೆ ಚಿನ್ನಾಭರಣವನ್ನ ವಶಕ್ಕೆ ಪಡೆಯಲಾಗಿದೆ. ಅಂದ್ರೆ ದಾಖಲೆ ಇಲ್ಲದೆ ಸಾಗಿಸಲಾಗ್ತಾ ಇದ್ದಂತ ಚಿನ್ನಾಭರಣವನ್ನ ಇದೀಗ ಸೀಸ್ ಮಾಡಿದ್ದಾರೆ. ಎಲೆಕ್ಷನ್ ಹೊತ್ತಲ್ಲಿ ಸಿಕ್ಕಿರ್ತಕ್ಕಂಥ ಭರ್ಜರಿ ಬಂಗಾರ ಚಿನ್ನ ಚೆಕ್ ಪೋಸ್ಟ್ಗಳಲ್ಲಿ ಕೋಟಿ ಕೋಟಿ ಚಿನ್ನ ಸಿಗ್ತಾ ಇದೆ. ಎಲ್ಲಿ ಹಿಡಿತಾರೋ ಅಲ್ಲಿ ಚಿನ್ನ ಸಿಗ್ತಾ ಇದೆ. ಯಾರು ನಿಲ್ಸಿದ್ರು ಅವ್ರ ಹತ್ರ ಚಿನ್ನ ಸಿಗ್ತಾ ಇದೆ. ದಾವಣಗೆರೆಯಲ್ಲಿ ದಾಖಲೆ ಇಲ್ಲದೆ ಸಾಗಿಸಲಾಗ್ತಾ ಇದ್ದಂತಹ ಚಿನ್ನಾಭರಣವನ್ನು ವಶಕ್ಕೆ ಪಡೆಯಲಾಗಿದೆ. 12.50 ಕೋಟಿ ರೂಪಾಯಿ ಮೌಲ್ಯದ, ಅಂದ್ರೆ 12 ಕೋಟಿ 50 ಲಕ್ಷ ರೂಪಾಯಿ ಮೌಲ್ಯದ ಗೋಲ್ಡು, ಡೈಮಂಡು ಎಲ್ಲವನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಅಧಿಕಾರಿಗಳು. ದಾವಣಗೆರೆ ನಗರದ ಲೋಕಿಕೆರೆ ಚೆಕ್ ಪೋಸ್ಟ್ನಲ್ಲಿ ಇದನ್ನ ಸೀಸ್ ಮಾಡಿದ್ದಾರೆ. ಚುನಾವಣಾ ಅಧಿಕಾರಿ ಲೋಕೇಶ್ ಮತ್ತು ಟೀಮ್ನಿಂದ ಶೋಧ ಮಾಡಿದಂತ ಟೈಮ್ನಲ್ಲಿ ಚಿನ್ನ ಇರೋದು ಪತ್ತೆಯಾಗಿದೆ. ವಿವಿಧ ಆಭರಣ ಅಂಗಡಿಗಳಿಗೆ ದಾಖಲೆ ಇಲ್ಲದೆ ಸಾಗಣೆ ಮಾಡಲಾಗ್ತಾ ಇತ್ತಂತೆ ನೋಡಿ. ಹಳೆ ದಿನಾಂಕಗಳನ್ನ ನಮೂದು ಮಾಡಿ ವ್ಯಕ್ತಿಗಳು ಸಾಗಿಸ್ತಾ ಇದ್ರು. ಚುನಾವಣಾ ಅಧಿಕಾರಿ ರೇಣುಕಾ, ವಾಣಿಜ್ಯ ತೆರಿಗೆ ಉಪಾಯುಕ್ತ ಮಂಜುನಾಥ್ ನೇತೃತ್ವದಲ್ಲಿ ನಡೆದಿರುವಂತ ದಾಳಿ ಇದು. ಇಲ್ಲಿ ಎರಡು ವಿಚಾರ ಗೊತ್ತಾಗ್ತಾ ಇದೆ ಈ ಒಂದು ದಾಳಿಯಿಂದ. ಒಂದು, ಎಲೆಕ್ಷನ್ ಪರ್ಪಸ್ಗೋಸ್ಕರ ಇವರೇನಾದ್ರು ತಗೊಂಡು ಹೋಗ್ತಾ ಇದ್ದಾರೆ ಏನೋ ಗೊತ್ತಿಲ್ಲ, ಅದು ಆಗಿದ್ದಿರಬಹುದು. ಎರಡನೇದು, ಇದು ಚಿನ್ನದ ಅಂಗಡಿಗಳಿಗೆ ಸಂಬಂಧಪಟ್ಟಂತಹ ಚಿನ್ನ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಯಾವುದೋ ಡೇಟನ್ನ ಹಾಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ಮತ್ತೊಂದಿಷ್ಟು ಚಿನ್ನಾಭರಣಗಳಿಗೆ ಯಾವುದೇ ರೀತಿಯಾದಂತಹ ದಾಖಲಾತಿಗಳಿಲ್ಲ. ಅಲ್ಲಿಗೆ ಚಿನ್ನಾಭರಣ ಅಂಗಡಿಗಳು ಯಾವ ರೀತಿಯಾಗಿ ಅಕ್ರಮವನ್ನ ಮಾಡ್ತಾವೆ ಅನ್ನುವಂಥದ್ದು ಬಹುಶಃ ಈ ಒಂದು ರೇಡ್ನಿಂದ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಸೊ ಎಲ್ಲಿಂದ ಬರ್ತಾ ಇತ್ತು ಚಿನ್ನ, ಯಾರಿಗೋಸ್ಕರ ತೆಗೆದುಕೊಂಡು ಹೋಗ್ತಾ ಇದ್ರು, ಮತ್ತು ಯಾವಾಗ ಈ ಚಿನ್ನವನ್ನ ಮೂಲದಲ್ಲಿ ಯಾವಾಗ ಖರೀದಿ ಮಾಡಲಾಗಿರುವಂಥದ್ದು, ಎಲ್ಲಿಂದ ಈ ಚಿನ್ನವನ್ನ ತರಲಾಗ್ತಾ ಇತ್ತು? ಯೂಶುವಲಿ ಈ ಚಿನ್ನದ ಮಳಿಗೆಗಳಿಗೆ, ಅಂಗಡಿಗಳಿಗೆ ಚಿನ್ನವನ್ನ ತೆಗೆದುಕೊಂಡು ಹೋಗಬೇಕು ಅಂದ್ರೆ ಆಬ್ವಿಯಸ್ಲಿ ಅದಕ್ಕೆಲ್ಲದಕ್ಕೂ ದಾಖಲಾತಿಗಳಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ದಾಖಲಾತಿಗಳು ಇದ್ದೇ ಇರುತ್ತೆ. ಆದ್ರೆ ಯಾವುದೇ ರೀತಿಯಾದಂಥ ದಾಖಲಾತಿಗಳಿಲ್ಲದೆ ಇದನ್ನ ತೆಗೆದುಕೊಂಡು ಹೋಗ್ತಾ ಇದ್ರು ಅನ್ನೋದಾದ್ರೆ ಸಾಕಷ್ಟು ಅನುಮಾನ ಈ ಸಂದರ್ಭದಲ್ಲಿ ಮೂಡ್ತಾ ಇದೆ. ಎಲೆಕ್ಷನ್ ಸಂದರ್ಭದಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಯಾವುದೇ ಹಣ ಆಗಿರಬಹುದು, ಚಿನ್ನಾಭರಣ, ಬೆಲೆ ಬಾಳುವಂತಹ ವಸ್ತುಗಳು ದಾಖಲಾತಿಗಳಿಲ್ಲದೆ ಸಾಗಿಸುವಂತಿಲ್ಲ. Because ಅದನ್ನ ಆಮಿಷದ ರೂಪದಲ್ಲಿ ಜನರಿಗೆ ನೀಡ್ತಾರೆ ಅನ್ನುವ ಒಂದು ಅನುಮಾನ ಮತ್ತು ಆರೋಪ ಇದೆ. ಸೊ ಹೀಗಾಗಿ ಚುನಾವಣಾ ಅಧಿಕಾರಿಗಳು ಅಲ್ಲಲ್ಲಿ ಚೆಕ್ ಪೋಸ್ಟ್ಗಳನ್ನ ಹಾಕೊಂಡು ಚೆಕ್ ಮಾಡ್ತಾ ಇರ್ತಾರೆ. ಹೀಗೆ ಚೆಕ್ ಮಾಡ್ತಾ ಇರ್ತಕ್ಕಂಥ ಟೈಮ್ನಲ್ಲೇ ಕೋಟಿ ಕೋಟಿ ಚಿನ್ನ ಸಿಗ್ತಾ ಇದೆ. ಇನ್ನು.